ಡಿಜಿ ಮಾವುಲಿ ತಂಡದ ಮಡಿಲಿಗೆ ambikanagar premier league trophy. Dandeli ತಾಲೂಕಿನ ಪ್ರತಿಷ್ಠಿತ cricket ಪಂದ್ಯಾವಳಿಗಳಲ್ಲಿ ಒಂದಾಗಿರುವ ಅಂಬಿಕಾನಗರದಲ್ಲಿ ನಡೆದ ambikanagar premier league ಪಂದ್ಯಾವಳಿಯಲ್ಲಿ ಏಳು ತಂಡಗಳ ನಡುವೆ ನಡೆದ ವೀರೋಚಿತ ಸೆಣಸಾಟದಲ್ಲಿ ಅಂತಿಮವಾಗಿ ಅತ್ಯುತ್ತಮ ಪ್ರದರ್ಶನವನ್ನು ನೀಡಿದ ಅಂಬಿಕಾನಗರದ ಡಿಜಿ ಮಾವುಲಿ ತಂಡವು ambikanagar premier league ಟ್ರೋಫಿಯನ್ನು ತನ್ನದಾಗಿಸಿಕೊಂಡಿತು. ಮೂರು ದಿನಗಳವರೆಗೆ ನಡೆದ ಈ ಅವಿಸ್ಮರಣೀಯ ಪಂದ್ಯಾವಳಿಯಲ್ಲಿ ಒಟ್ಟು ಏಳು ತಂಡಗಳು ಭಾಗವಹಿಸಿದ್ದವು. ವಿಠಲ್ ಪಾಂಡು ಎಡಗೆ ಹಾಗೂ ವಿಠಲ್ ಸಾವು ತಾಟೆ ಮಾಲೀಕತ್ವದ ಮತ್ತು ರಾಮು ಪಾಂಡು ಎಡಗೆ ಸಹ ಮಾಲೀಕತ್ವದ ಡಿಜಿ ಮಾವುಲಿ ತಂಡವು ಫೈನಲ್ ಪ್ರವೇಶಿಸಿ ಎದುರಾಳಿ ತಂಡವಾದ ಮುನಿರಾಜು ನಾಯ್ಡು ಮಾಲೀಕತ್ವದ ಕಾಳಿ ಟೈಗರ್ಸ್ ತಂಡದ ವಿರುದ್ಧ ಮೊದಲು ಬ್ಯಾಟ್ ಬೀಸಿ ಎರಡು ವಿಕೆಟ್ ನಷ್ಟಕ್ಕೆ ನೂರ ಒಂಬತ್ತು ರನ್ ಅನ್ನು ಕಲೆ ಹಾಕಿತು. ಇದಕ್ಕೆ ಉತ್ತರವಾಗಿ ಕಾಳಿ ಟೈಗರ್ಸ್ ತಂಡವು ಐದು ವಿಕೆಟ್ ನಷ್ಟಕ್ಕೆ ಎಪ್ಪತ್ತು ರನ್ನುಗಳನ್ನು ಪಡೆಯಲಷ್ಟೇ ಶಕ್ತವಾಗಿ ಸೋಲನ್ನು ಒಪ್ಪಿಕೊಂಡಿತು. ವೀರೋಚಿತ ಪ್ರದರ್ಶನವನ್ನು ನೀಡಿದ ಡಿಜಿ ಮಾವುಲಿ ತಂಡವು ಗೆದ್ದು ambikanagar premier league ಟ್ರೋಫಿಯನ್ನು ತನ್ನದಾಗಿಸಿಕೊಂಡಿತು. ದ್ವಿತೀಯ ಸ್ಥಾನ ಕಾಳಿ ಟೈಗರ್ಸ್ ತಂಡದ ಪಾಲಾಯಿತು. ಭರ್ಜರಿ ಗೆಲುವು ಸಾಧಿಸಿದ ಡಿಜಿ ಮಾವುಲಿ ತಂಡದಲ್ಲಿ ನಾಯಕರಾಗಿ Basavaraj Gowda army, Ramesh police, Sagun army, Wilson army, Gopal police, Lagmappa forest, Ranjith T, Ramu S Tate, ನಾವು ಎಡಗೆ, ಸರ್ಫರಾಜ್, ಮಂಜು ಬಿ ಮತ್ತು ಜ್ಞಾನೇಶ್ವರ ಅವರು ಆಟಗಾರರಾಗಿ ಭಾಗವಹಿಸಿ ಅಮೋಘ ಪ್ರದರ್ಶನವನ್ನು ನೀಡಿ ಎಲ್ಲರ ಗಮನ ಸೆಳೆದರು. ಗೆಲುವು ಸಾಧಿಸಿದ ಡಿಜಿ ಮಾವುಲಿ ತಂಡಕ್ಕೆ ತಂಡದ ಮಾಲೀಕರಾದ ವಿಠಲ್ ಪಾಂಡು ಎಡಗೆ ಹಾಗೂ ವಿಠಲ್ ಸಾವು ತಾಟೆ ಮತ್ತು ಸಹ ಮಾಲೀಕರಾದ ರಾಮು ಪಾಂಡು ಎಡಗೆ ಅವರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
D J Mouli, match in by D J Mouli. Hello hello K P C recreation association ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕಬಡ್ಡಿ ಏರ್ಪಡಿಸಲಾಗಿದೆ. ಸಂಜೆ ಏಳು ಗಂಟೆಗೆ ಎಲ್ಲ ತಂಡದ ಆಟಗಾರರು ಏಳು ಗಂಟೆಗೆ.
भारत माता की जय! विजय माऊली की जय! विजय माऊली की जय! विजय माऊली की जय! जय श्री राम! जय श्री राम! जय भवानी!
जय शिवाजी!
जय भवानी!
जय शिवाजी!
जय शिवाजी!
जय भवानी!
संगठन में भारत माता की जय शिवाजी!
शक्ति है! जय! जय भवानी!